MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕು ಕೆ ರಾಗುಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ದಿನಾಂಕ 27-6-2024ರಂದು ನಾಡಿನ ಹೆಮ್ಮೆಯ ಪುತ್ರ ಕೆಂಪೇಗೌಡರ 515ನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ಶಿಕ್ಷಕರಾದ ಶ್ರೀಯುತ ಅನಿಲ್ ಕುಮಾರ್ ಅವರು ವಹಿಸಿದ್ದರು ಹಾಗೂ ಚಿಂತಾಮಣಿ ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಹಾಗೂ ಈ ಶಾಲೆಯ ಗಣಿತ ಶಿಕ್ಷಕರಾದ ಶ್ರೀಯುತ ಮಂಜುನಾಥ್ರವರು ಉಪಸ್ಥಿತರಿದ್ದರು. ಹಾಗೂ ಈ ಶಾಲೆಯ ವಿಜ್ಞಾನ ಶಿಕ್ಷಕರಾದ ಶ್ರೀಯುತ ಟಿ ಶ್ರೀನಿವಾಸ್ರವರು, ಸಮಾಜ ವಿಜ್ಞಾನ ಶಿಕ್ಷಕರಾದ ಶ್ರೀಯುತ ರಘುನಾಥ್ ರೆಡ್ಡಿಯವರು, ಹಿಂದಿ ಭಾಷಾ ಶಿಕ್ಷಕಿಯರಾದ ಶ್ರೀಮತಿ ಲತಾ ಮೇಡಮ್ ಅವರು ಹಾಗೂ ಕ್ರಾಫ್ಟ್ ಶಿಕ್ಷಕಿಯರಾದ ಶ್ರೀಮತಿ ನಾಗವೇಣಿ ಮೇಡಮ್ ಅವರು ಉಪಸ್ಥಿತರಿದ್ದರು. ಶ್ರೀಯುತ ರಘುನಾಥ್ ರೆಡ್ಡಿಯವರು ಹಾಗೂ ಶ್ರೀಯುತ ಮಂಜುನಾಥ್ರವರು ಹಾಗೂ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಯುತ ಅನಿಲ್ ಕುಮಾರ್ ಅವರು ಕೆಂಪೇಗೌಡರ ಜೀವನ ಚರಿತ್ರೆ ಹಾಗೂ ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರು ಸಾಮಂತರಾಗಿದ್ದುಕೊಂಡು ಅವರು ಯಾವ ರೀತಿ ಒಂದು ಸುಂದರವಾದ ನಗರವನ್ನು ನಿರ್ಮಾಣ ಮಾಡಬೇಕೆಂಬ ಕನಸು ನನಸಾದ ಬಗೆಯನ್ನು ಹಾಗೂ ಯಾವ ರೀತಿ ನಾಲ್ಕು ಮೂಲೆಗಳಲ್ಲಿ ಅಚ್ಚುಕಟ್ಟಾದ ಒಂದು ಸುಂದರವಾದ ನಗರವನ್ನು ನಿರ್ಮಾಣ ಮಾಡಿದರ ಬಗ್ಗೆ ಕೂಲಂಕಷವಾಗಿ ತಿಳಿಸಿಕೊಟ್ಟರು. ಅವರು ಸುಂದರವಾದ ಬೆಂಗಳೂರು ನಗರವನ್ನು ಹೇಗೆ ನಿರ್ಮಾಣ ಮಾಡಿಕೊಟ್ಟರು ಎಂಬ ವಿಷಯವನ್ನು ತಿಳಿಸಿಕೊಟ್ಟರು. ಬೆಂಗಳೂರು ನಗರ ಅಂದಿಗೂ ಇಂದಿಗೂ ಹೇಗೆ ವ್ಯತ್ಯಾಸವಾಗಿದೆ ಎಂಬುದರ ವಿವರಣೆಯನ್ನು ತಿಳಿಸಿಕೊಟ್ಟರು.
ನಾಡಪ್ರಭು, ಬೆಂಗಳೂರಿನ ನಿರ್ಮಾಪಕ ಕೆಂಪೇಗೌಡರ 515ನೇ ಜನ್ಮ ದಿನಾಚರಣೆಯನ್ನ ನಮ್ಮ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ಈ ಪ್ರಾರ್ಥನೆಯನ್ನು ನಡೆಸಿಕೊಡಲಿದ್ದಾರೆ ದೀಪಾ ಮತ್ತು ಸಂಗಡಿಗರು.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಜ್ಯೋತಿ ಎಂದು ನೀ ಮನೆ ಮನೆಗೂ ದಯಮಾಡಿ ಅರಸು ಎಂದು. ಭಾದ್ರಪದ.
ಶುಕ್ಲದ ಜ್ಯೋತಿಯೆಂದು ನೀ ಮನೆ ಮನೆಗೂ ದಯಮಾಡಿ ಅರಸು ಎಂದು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಬರೆದಿರೋ ರೀತಿಯಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಂತ ದೀಪಾ ಮತ್ತು ಸಿಂಧೂರವರಿಗೆ. ಮುಂದಿನ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ಲಿಕ್ಕೆ ತುಂಬಾ ಕಾಳಜಿಯಿಂದ ಕೂತಿರ್ತಕ್ಕಂಥ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರು ಆದಂತಹ ಶ್ರೀಯುತ ಅನಿಲ್ ಸರ್ ಅವರಿಗೆ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ ಮಂಜುನಾಥ್ ಸರ್ ಅವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಾಗವೇಣಿ ಮೇಡಮ್ ಅವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂತಹ ಶ್ರೀಯುತ ರಘುನಾಥ್ ಸರ್ ಸಹ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಹಿಂದಿ ಭಾಷಾ ಶಿಕ್ಷಕಿಯಾದಂತಹ ಶ್ರೀಮತಿ ಲತಾ ಮೇಡಮ್ ಅವರು ಸಹ ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆಯೇ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, SDM sir ಮತ್ತೆ KCM ಇವರೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಬೇಕಾಗಿತ್ತು. ಅವರು ಪರೀಕ್ಷಾ ಕಾರ್ಯದ ನಿಮಿತ್ತ ಬೆಂಗಳೂರಿಗೆ ತೆರಳಿರೋದ್ರಿಂದ ಅವ್ರಿಗೂ ಪರೋಕ್ಷವಾಗಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಮುಂದುವರಿಸೋಣ. ಕೆಂಪೇಗೌಡರ ಜೀವನ ಚರಿತ್ರೆಯನ್ನು ಕುರಿತು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂತಹ ಶ್ರೀಯುತ ರಘುನಾಥ್ ರೆಡ್ಡಿ ಅವರು ಎರಡು ಮಾತುಗಳನ್ನು ಮಾತಾಡಬೇಕು ಅಂತ ವೇದಿಕೆಯ ಪರವಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಬೆಳಗಿನ ಜಾವದ ಶುಭಾಶಯಗಳು. ಈ ಕಾರ್ಯಕ್ರಮದ ಒಂದು ಸ್ವಾಗತ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರಾದಂತಹ ಶ್ರೀನಿವಾಸ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ನೋಡಿ, ಇಂದು ಬಹಳ ವಿಶೇಷ ದಿನ, ಕೆಂಪೇಗೌಡರ ಒಂದು ಜನ್ಮ ದಿನಾಚರಣೆ, ಜೂನ್ 27.
ಸೊ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಕೆಂಪೇಗೌಡರ ಒಂದು ಜಯಂತಿ ಉತ್ಸವನ ಇವತ್ತು ಕಾರ್ಯಕ್ರಮಗಳನ್ನ ಎಲ್ಲೆಡೆ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಶಾಲೆಯಲ್ಲೂ ಸಹ ಇವತ್ತು 515ನೇ ಕೆಂಪೇಗೌಡ ಜಯಂತಿಯ ಒಂದು ಆಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ ಅನ್ಕೊಳ್ತೀನಿ. ಸೊ ಈ ಒಂದು ಕೆಂಪೇಗೌಡರ ಬಗ್ಗೆ ಒಂದು ಕೆಲವೊಂದು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತಹ TSR ಗೆ ವಂದಿಸ್ತಾ ಕೆಲವೊಂದು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಕೆಂಪೇ 10ರಲ್ಲಿ ಜೂನ್ 27ರಂದು ಜನಿಸ್ತಾರೆ. ಇವರು ವಿಜಯನಗರ ಸಾಮ್ರಾಜ್ಯದ ಒಂದು ಸಾಮ್ರಾಜ್ಯದಲ್ಲಿ ಒಬ್ಬ ಅಧೀನ ಗವರ್ನರ್ ಆಗಿ ಕೆಲಸ ಮಾಡ್ತಾರೆ. ಅಂದ್ರೆ ಯಲಂಕಾದಲ್ಲಿ ಒಬ್ಬ ಗವರ್ನರ್ ಜನರಲ್ ಆಗಿ ರಾಜ್ಯಪಾಲರಾಗಿ ಇವರು ಕಾರ್ಯವನ್ನ ನಿರ್ವಹಿಸುವುದರ ಮೂಲಕ ಒಂದು ಬೃಹತ್ ಬೆಂಗಳೂರಿನ ಒಂದು ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಾರೆ. ಸೊ ಅದಲ್ಲದೆ ಬಹಳಷ್ಟು ಏನು ಇವತ್ತು ನಮ್ಮ ಒಂದು ರಾಜ್ಯಕ್ಕೆ ರಾಜಧಾನಿಯಾದಂತಹ ಬೆಂಗಳೂರಿನ ಕೊಡುಗೆ ಆಗಿರ್ಬೋದು, ಬೆಂಗಳೂರಲ್ಲಿ ಬಹಳಷ್ಟು ಒಂದು ಕೆರೆಗಳ ಒಂದು ನಿರ್ಮಾಣ ಆಗಿರ್ಬೋದು, ಆ ಚಿಕ್ಕಪೇಟೆ ಆಗಿರ್ಬೋದು, ದೊಡ್ಡಪೇಟೆ, ಇವತ್ತು ಏನ್ ಕರಿತೀವೋ ಬೆಂಗಳೂರಿನ ಪ್ರಧಾನ ಒಂದು ನಗರ, ಆ ನಗರವನ್ನ ನಿರ್ಮಾಣ ಮಾಡಿಕೊಟ್ಟು ಇವತ್ತು ಜನತೆಗೆ ರಾಜಧಾನಿಯನ್ನಾಗಿ ಕೊಟ್ಟಿದ್ದಾರೆ. ಈ ಬೆಂಗಳೂರನ್ನ ಮೊದಲಿಗೆ ಬೆಂದ ಕಾಳೂರು ಅಂತ ಕರೀತಾ ಇದ್ರು, ಇವತ್ತು ಅದನ್ನ ಬೆಂಗಳೂರು, ಸೊ ಇದಕ್ಕಿಂತ ಮುಂಚೆ ಬ್ಯಾಂಗ್ಳೂರ್ ಅಂತ ಕರೀತಾ ಇದ್ರು, ಅದನ್ನ ಬ್ಯಾಂಗ್ಳೂರನ್ನ ಇವತ್ತು ಬೆಂಗಳೂರಾಗಿ ಕನ್ವರ್ಟ್ ಮಾಡಿರುವಂತದ್ದು ನಾವು ನೋಡ್ಬೋದು. ಸೊ ಇವರ ಒಂದು ಕಾಲಾವಧಿಯಲ್ಲಿ ಬಹಳ ಅತ್ಯುತ್ತಮ ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇವರು 1569ರಲ್ಲಿ ಮರಣವನ್ನ ಅಪ್ಪುವಂತದ್ದು ನಾವು ನೋಡ್ಬೋದು. ಸೊ ಇವರ ಒಂದು ಕಥೆ ಹಾಗೆ ಬಹಳಷ್ಟು ವಿಜೃಂಭಣೀಯವಾಗಿದೆ. ಅದಲ್ಲದೆ ಅವರ ಒಂದು ಬಹಳಷ್ಟು ಅಂಶಗಳು ನಾವು ಅಳವಡಿಸ್ಕೋಬೇಕಾಗುತ್ತೆ ದೈನಂದಿನ ಜೀವನದಲ್ಲಿ. ಇಷ್ಟು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ ಮಂಜುನಾಥ್ ಸರ್ ಅವರಿಗೂ.
ಈ ದಿನ ನಮ್ಮ ನಾಡಿನ ಪ್ರಖ್ಯಾತ ಹಿರಿಯರಲ್ಲಿ ಒಬ್ಬರಾದಂತಹ ಕೆಂಪೇಗೌಡರು, ಈಗಾಗಲೇ RR sir ಹಾಗೂ ಅನಿಲ್ ಸರ್ ಅವರು ಹೇಳಿದ್ದಾರೆ. ನಮ್ಮ ಶಾಲೆಯಲ್ಲಿ ಕೂಡ ಈ ಒಂದು ಕೆಂಪೇಗೌಡ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಅನಿಲ್ ಸರ್ ಅವರು ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಶಿಕ್ಷಕರಿಗೆ ಹಾಗೂ ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ, ಈಗಾಗಲೇ ಹೇಳಿದ್ರು ಸರ್, ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಂತರಾಗಿದ್ದಂತಹ ಕೆಂಪೇಗೌಡರು ನಗರವನ್ನ ನಿರ್ಮಾಣ ಮಾಡಬೇಕು ಅಂತ ಅವರು ಯೋಚನೆ ಮಾಡ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯ ವೃತ್ತಿ ಕಸುಬಿಗೆ ತಕ್ಕಂತೆ ಒಂದೊಂದು ಪೇಟೆಗಳನ್ನು ನಿರ್ಮಾಣ ಮಾಡ್ತಾರೆ. ನಾನು ಸುಮಾರು 50 ವರ್ಷಗಳ ಹಿಂದೆನೆ ನಾನು ಬೆಂಗಳೂರು, ಚಿಕ್ಕ ಬಾಲಕನಾಗಿದ್ದಾಗ ನಾನು ಬೆಂಗಳೂರು ಹೋಗಿದ್ದೆ. ಅಂದು ನೋಡಿದ ಬೆಂಗಳೂರು, ಇಂದು ನೋಡ್ತಾ ಇರುವಂತಹ ಬೆಂಗಳೂರಿಗೆ ಎಷ್ಟು ವ್ಯತ್ಯಾಸ ಇದೆ ಅಂದ್ರೆ, ಅವತ್ತು ವಿಶಾಲವಾಗಿತ್ತು. ಇವತ್ತು ನಾವು ಹೋಗೋದು ಕೂಡ ತುಂಬಾ ಕಷ್ಟ ಆಗುತ್ತೆ, ಅಷ್ಟೊಂದು ಟ್ರಾಫಿಕ್.
ಅಂದು ನಾನು ಎಲ್ಲ ಪೇಟೆಗಳು ನೋಡಿದ್ದೆ ನಾನು. ಯಾಕೆಂದ್ರೆ ನಾವು ಚಿಕ್ಕಪೇಟೆ, ನಗರಪೇಟೆಯಲ್ಲಿ ಇದ್ರು ಅಲ್ಲಿ ಹೋಗ್ತಾ ಇದ್ವಿ. ಎಷ್ಟು ಸುಂದರವಾಗಿತ್ತು ಆ ಸ್ಥಳಗಳು. ಬೆಂಗಳೂರಿನಲ್ಲಿ ಎಷ್ಟೋ ಇವತ್ತು ಅವರು ಪೇಟೆಗಳನ್ನು ನಿರ್ಮಾಣ ಮಾಡಿದ್ರು. ಅದೇ ರೀತಿ ಧರ್ಮಾವತಿ ಕೆರೆ ಅದನ್ನ ನಿರ್ಮಾಣ ಮಾಡಿದ್ರು. ಅನೇಕ ಕೆರೆಗಳನ್ನ, ಚೌಕಟ್ಟುಗಳನ್ನ ಅದಕ್ಕೆ ತಕ್ಕಂತೆ ಒಂದು ಸುಂದರವಾದ ಒಂದು ಪ್ಲಾನ್ ರೆಡಿ ಮಾಡಿಕೊಂಡು ಆ ಒಂದು ನಗರವನ್ನು ನಿರ್ಮಾಣ ಮಾಡಿದ್ರು. ನೋಡಿ, ಇವತ್ತಿಗೆ ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾಗಿರುವಂತಹ ಒಂದು ನಗರ ಅಂದ್ರೆ ಅದು ಬೆಂಗಳೂರು ನಗರ. ಯಾಕೆಂದ್ರೆ ಈ ಒಂದು ಬೆಂಗಳೂರು ಬರೀ ನಮ್ಮ ಭಾರತ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲಿರುವಂತವ್ರು ಎಲ್ಲರೂ ಬಂದು ಇಲ್ಲಿ ಸೇರ್ಕೊತಾ ಇದ್ದಾರೆ. ನಾವು ಏರ್ ಕಂಡೀಷನ್ ಸಿಟಿ ಅಂತ ಹೇಳ್ತೀವಿ ಇವತ್ತು. ನೋಡಿ, ಯಾವುದೇ ಕಾಲದಲ್ಲಾದ್ರೂ ಕೂಡ ಬೆಂಗಳೂರಿನಲ್ಲಿ ಯಾವುದೇ ರೀತಿಯ ವಾತಾವರಣದಲ್ಲಿ ಏರುಪೇರು ಆಗೋದಿಲ್ಲ. ಅದಕ್ಕೆ ಅದನ್ನ ಏರ್ ಕಂಡೀಷನ್ ಸಿಟಿ ಅಂತ. ನೋಡಿ, ಪ್ರಪಂಚದಲ್ಲಿರುವಂತಹ ಮೂಲೆ ಮೂಲೆಯಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕನು ಕೂಡ ಬೆಂಗಳೂರಲ್ಲಿ ಸಿಗ್ತಾನೆ. ಅಂತ ಒಂದು ಸುಂದರವಾದ ನಗರವನ್ನ ನಿರ್ಮಾಣ ಮಾಡಿದಂತಹ ಕೆಂಪೇಗೌಡರನ್ನ ಇವತ್ತು ನಾವು ನೆನೆಸ್ಕೊಳ್ಳೇಬೇಕು. ಅಂತ ಒಬ್ಬ ಮೆಚ್ಚಿದ ನೆಚ್ಚಿನ ನಾಯಕನನ್ನ ನಾವು ಇವತ್ತು ನೆನೆಸ್ಕೊಳ್ತಾ ನಮ್ಮ ಶಾಲೆಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮಗೆಲ್ಲರಿಗೂ ವಂದಿಸ್ತಾ ಎರಡು ಮಾತನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ.
ರಘುನಾಥ್ ಸರ್ ಹೇಳಿದ ಹಾಗೆ ಈ ದಿನ ನಾವು ಕರ್ನಾಟಕದ ವಿಶೇಷವಾಗಿ ಬೆಂಗಳೂರಿನ ನಿರ್ಮಾತೃ ಅಂತಲೇ ಖ್ಯಾತರಾದಂಥ ಕೆಂಪೇಗೌಡರವರ ಬಗ್ಗೆ ನಾವು ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸರ್ ಹೇಳಿದ ಹಾಗೆ ಅವರು 1510ರಲ್ಲಿ ಹುಟ್ಟುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜರಾಗಿರ್ತಾರೆ. ನೂರಾರು ಜನ ಸಾಮಂತ ರಾಜರಲ್ಲಿ ಇವರು ಒಬ್ಬರು. ಇವರು ಕ್ರಿಸ್ತ ಶಕ 1527, 28 ಆ ಕಾಲಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಒಮ್ಮೆ ಭೇಟಿ ಕೊಡ್ತಾರೆ. ಆವಾಗ ಶ್ರೀಕೃಷ್ಣ ದೇವರಾಯರ ಆಡಳಿತದಲ್ಲಿ ಇರುತ್ತೆ ವಿಜಯನಗರ ಸಾಮ್ರಾಜ್ಯ. ಪ್ರಪಂಚದ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದು 10 ಸಾಮ್ರಾಜ್ಯ ತಗೊಂಡ್ರೆ ಪ್ರಪಂಚದಲ್ಲೇ ಅತ್ಯಂತ ಶ್ರೇಷ್ಠ ಸಮೃದ್ಧಿಯಾದಂಥ ಸಾಮ್ರಾಜ್ಯ ಅಂತ ತಗೊಂಡ್ರೆ ಅದರಲ್ಲಿ ವಿಜಯನಗರ ಸಾಮ್ರಾಜ್ಯ. ಅಷ್ಟು ವೈಭವೋಪೇತವಾಗಿದ್ದಂತಹ ಒಂದು ಸಾಮ್ರಾಜ್ಯ. ಅದರ ಸಾಮಂತ ರಾಜರಷ್ಟೇ ಇವರು. ಅಲ್ಲಿನ ಉದಾಹರಣೆ ಹಂಪಿ ಬೆಳೆದಂಥ ರೀತಿ, ಅಲ್ಲಿ ವ್ಯಾಪಾರ ನಡೀತಿದ್ದ ರೀತಿ ಅವೆಲ್ಲವನ್ನ ನೋಡಿ ಪ್ರೇರಿತರಾದಂಥ ಕೆಂಪೇಗೌಡರು, ನಾವು ಇದೇ ರೀತಿಯ ಒಂದು ನಗರವನ್ನು ಕಟ್ಟಬೇಕು, ಎಲ್ಲ ಸಮುದಾಯಗಳಿಗೂ ವ್ಯವಸ್ಥೆ ಇರಬೇಕು, ವಿಶಾಲವಾದ ಎಲ್ಲ ವ್ಯವಸ್ಥೆ ಇರಬೇಕು, ಮತ್ತೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಹೊಂದಿರಬೇಕು ಅನ್ನೋ ದೃಷ್ಟಿಯಿಂದ ಸುಮಾರು ಯೋಚನೆ ಮಾಡಿ ಅವರು 1537ರಲ್ಲಿ ಒಂದು ಪ್ಲಾನ್ ಮಾಡಿ ಬೆಂಗಳೂರು ಅವರ ಸಾಮ್ರಾಜ್ಯವನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನೋಡ್ತಾರೆ. ಎಲ್ಲ ಹಿರಿಯರ ಸಲಹೆಗಳನ್ನ ತಗೊಂಡು, ಸೂಕ್ತವಾದ ಮಾರ್ಗದರ್ಶನ ತಗೊಂಡು, ಎಲ್ಲ ರೀತಿಯ ಕೆಲಸಗಳನ್ನು ಮಾಡೋದು, ಪ್ರತಿಯೊಬ್ಬರಿಗೂ ಒಂದೊಂದು ಪೇಟೆ, ನಗರ ಅಂತ ಏನು, ಉದಾಹರಣೆಗೆ ಕುಂಬಾರಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು, ಅರಳಿಪೇಟೆ ಇರ್ಬೋದು, ಈ ಗಾಣಿಗ ಪೇಟೆ ಇರ್ಬೋದು, ಹೀಗೆ ಹಲವಾರು ಪೇಟೆಗಳು ಎಲ್ಲರಿಗೂ ಒಂದು ಸೌಕರ್ಯಗಳನ್ನ ವ್ಯವಸ್ಥೆ ಮಾಡಿ ಒಂದು ಸಮೃದ್ಧವಾದ ಸಾಮ್ರಾಜ್ಯ ಕಟ್ತಾರೆ. ಅದೇ ಸಾಮ್ರಾಜ್ಯ, ಅದರ ಬೆಂಗಳೂರು ನಗರವನ್ನು ಕಟ್ತಾರೆ. ಆ ನಗರ ಇವತ್ತು ಯಾವ ರೀತಿ ಬೆಳೆದಿದೆ ಅನ್ನೋದಕ್ಕೆ ನಮಗೆ ನೋಡಿ, ಈಗ ಬೆಂಗಳೂರೇ ಬೆಸ್ಟ್ ಎಕ್ಸಾಂಪಲ್. ಬೆಂಗಳೂರಿನ ತಲಾದಾಯ, I means GDP of Bengaluru, ಕರ್ನಾಟಕದ GDPಯಲ್ಲಿ 43%ರಷ್ಟು ಆದಾಯವನ್ನು ಬರೀ ಒಂದು ಬೆಂಗಳೂರು ನಗರನೇ ಕೊಡ್ತಾ ಇದೆ. ಅಂದರೆ ಸ್ಪಷ್ಟವಾಗಿ ಹೇಳಬೇಕಾದ್ರೆ 43.65% of GDP, ಕರ್ನಾಟಕದ GDP 100 ರೂಪಾಯಿ ಉತ್ಪಾದನೆ ಆದರೆ 43 ರೂಪಾಯಿ 65 ಪೈಸಾ ಒಂದು ಬೆಂಗಳೂರಿಂದನೇ ಬರ್ತಾ ಇದೆ. ಸುಮಾರು ಶೇಕಡ ಭಾರತದ 38% ನಮಗೆ ಟೆಕ್ನಾಲಜಿ, ಸಾಫ್ಟ್ವೇರ್ ಪ್ರೊಡ್ಯೂಸ್ ಆಗ್ತಾ ಇರೋದು ಬೆಂಗಳೂರಿಂದನೇ. ಅಂದರೆ ಎಲ್ಲ ನಗರಗಳಿಗಿಂತ ಹೆಚ್ಚು ಭಾಗ ಬೆಂಗಳೂರಿಂದನೇ ಆಗ್ತಾ ಇದೆ. ಅಂತಹ ಒಂದು ನಗರವನ್ನು ನಿರ್ಮಾಣ ಮಾಡಿಕೊಟ್ಟಂಥವ್ರು ಕೆಂಪೇಗೌಡರು. ಸೊ ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ವಿಜಯನಗರದ ಸಾಮ್ರಾಜ್ಯದಲ್ಲಿ ಒಬ್ಬ ಸಾಮಂತ ರಾಜ ಇವರು. ನೂರಾರು ಜನ ಇದ್ದಂಥ ಸಾಮ್ರಾಜ್ಯ, ಒಂದು ಸಾಮಂತ ರಾಜ ಇಂಥ ಅದ್ಭುತವಾದ ನಗರವನ್ನು ಕಟ್ಟಿಕೊಟ್ಟ ಅಂದರೆ ಆತನ ನಾಯಕತ್ವ ಗುಣ ಇರ್ಬೋದು, ಆತನ ಸಂವೇದನಾಶೀಲತೆ ಇರ್ಬೋದು, ಪ್ರತಿಯೊಂದನ್ನು ಪ್ರತಿಯೊಬ್ಬರ ಸಲಹೆಗಳನ್ನು ಯೋಚನೆ ಮಾಡಿ ಅಳವಡಿಸ್ಕೊಳ್ಳುವಂತಹ ಗುಣ ಇರ್ಬೋದು, ಅದು ನಮ್ಮೆಲ್ಲರಿಗೂ ಪರಿಪಾಠ ಆಗಬೇಕು. ಬಹುಶಃ ವಿಜಯನಗರ ಸಾಮ್ರಾಜ್ಯದ ಮೇಲೆ ಪರಕೀಯರ ದಾಳಿ ಆಗದೇ ಇದ್ದಿದ್ರೆ ಕರ್ನಾಟಕ ಇನ್ನೂ ಈ ರೀತಿ ಹಂಪಿ ಇರ್ಬೋದು, ಬೆಂಗಳೂರು, ಈ ರೀತಿ ಹಲವಾರು ನಗರಗಳನ್ನು ಪಡೆದು ಸಮೃದ್ಧಿ ಆಗ್ತಿತ್ತು. ಆದರೆ ದುರಂತ ಪರಕೀಯರ ದಾಳಿಯಿಂದ ನಮ್ಮ ವಿಜಯನಗರ ಸಾಮ್ರಾಜ್ಯ ನಶಿಸೋಯಿತು. ಅದರ ಸಾಮಂತ ರಾಜರಾದಂಥ ಒಂದು ಕೆಂಪೇಗೌಡರು ಕಟ್ಟಿದಂಥ ನಗರ ಬೃಹತ್ತಾಗಿ ಬೆಳೀತು. ಸೊ ನೋಡಿ, ಇಂಥ ವ್ಯಕ್ತಿಗಳಿಂದ ನಾವು ಅವರ ಆದರ್ಶ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದರೆ ನಾವು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಉದಾಹರಣೆ, ಬೆಂಗಳೂರು ಕಟ್ಟುವಾಗ ಹಲವಾರು ಹಿರಿಯರಿಂದ ಅವರು ಸಲಹೆ ಪಡೀತಾರೆ, ಸಲಹೆ ಸೂಚನೆಗಳನ್ನ ತಗೋತಾರೆ, ಸೌಖ್ಯವಾದಂತಹ ಸಮರ್ಥವಾದಂತಹ ನಿರ್ದಿಷ್ಟವಾದಂಥ ನಿರ್ಧಾರಗಳನ್ನ ಅಳವಡಿಸ್ಕೊಳ್ತಾರೆ. ಅದು ಪ್ರಸ್ತುತ ಅಲ್ಲ ಅಂತಂದ್ರೆ ಏನು ಸವಿನಯವಾಗಿ ಅದನ್ನ ತಿಳಿ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ಅದನ್ನ ಬಳಸ್ಕೋತೀನಿ ಅಂತ. ಇಂತಹ ಒಂದು ಗುಣ ಏನು ಪ್ರತಿಯೊಬ್ಬರ ಸಲಹೆ, ಹಿರಿಯರು ಕೊಡುವಂಥ ಸಲಹೆಗಳು, ನಮ್ಮ ಜೀವನದಲ್ಲಿ ಹಲವಾರು ಹಿರಿಯರು ನಮಗೆ ಸಲಹೆಗಳು ಕೊಡ್ತಾ ಇರ್ತಾರೆ. ಉದಾಹರಣೆಗೆ ಟೀಚರ್ಸ್ ಇರ್ಬೋದು, ನಿಮ್ಮ ಪೇರೆಂಟ್ಸ್ ಇರ್ಬೋದು, ಅಥವಾ ಸಮಾಜದಲ್ಲಿ ಹಿರಿಯರು ಇರ್ಬೋದು, ನಮಗೆ ತುಂಬ ಸಲಹೆಗಳನ್ನ ಕೊಡ್ತಾರೆ. ಆದರೆ ಕೆಲವು ವಿದ್ಯಾರ್ಥಿಗಳು ಸಾರಾಸಗಟಾಗಿ ಅದನ್ನ ತಿರಸ್ಕರಿಸ್ತಾರೆ. ಜೀವನದಲ್ಲಿ ಮುಂದೆ ಹೋದಾಗ ಹೋಗ್ತಾ ಹೋಗ್ತಾ ಆಮೇಲೆ ಗೊತ್ತಾಗುತ್ತೆ ನಾವು ತಪ್ಪು ಮಾಡಿದ್ವಿ ಅಂತ. ಅದರಿಂದ ನಾವು ಏನೇ ಹಿರಿಯರು ಕೊಡಲಿ, ಪ್ರತಿಯೊಂದು ಹಿರಿಯರು ಅಂದರೆ ಒಂದು ಮಾಗಿದ ಅನುಭವ, ಆ ಅನುಭವನ ನಾವು ಪಡ್ಕೊಂಡು ನಮ್ಮ ಜೀವನನ ನಾವು ವೃದ್ಧಿಸ್ಕೋಬೇಕು ಅಂತ ಹೇಳ್ತಾ ಈ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ವೇದಿಕೆಗೆ ಹಾಗೂ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ
ಸರ್ ಅವರಿಗೆ ಧನ್ಯವಾದಗಳು.
ಸರ್ ಹೇಳಿದ್ರು, ಅವರ ಆದರ್ಶಗಳು, ಮೌಲ್ಯಗಳು ಅಂದ್ರೆ ಅದರಲ್ಲಿರ್ತಕ್ಕಂಥ ಒಂದು ಒಳ್ಳೆ ಅಂಶಗಳನ್ನ, ಅವರಲ್ಲಿರ್ತಕ್ಕಂಥ ಒಳ್ಳೆ ಅಂಶಗಳನ್ನ ಅಳವಡಿಸ್ಕೊಂಡಾಗ ಮಾತ್ರ ಇಂಥ ಜಯಂತಿಗಳಿಗೆ ಒಂದು ಅರ್ಥ ಇರುತ್ತೆ ಅಂತ. ನೀವು ಕೇಳಿರ್ಬೋದು, ಇವತ್ತು ಬೆಂಗಳೂರು ಶ್ರೀಮಂತ ನಗರಗಳಲ್ಲಿ ಒಂದಾಗಿದೆ ಅಂದ್ರೆ ನಿಜವಾಗ್ಲೂ ಕೆಂಪೇಗೌಡ ಒಬ್ಬ ತುಂಬಾ ಬುದ್ಧಿವಂತ ವ್ಯಕ್ತಿಯಾಗಿದ್ದ ಅಂತ. ಈ ಒಂದು ಇದುವರೆಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಶ್ರೀಯುತ ಅನಿಲ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ರೀತಿಯಲ್ಲಿ ಬಹಳಷ್ಟು ಉದ್ಯಾನಗಳು ಇರೋ ಕಾರಣಕ್ಕೆ ಇದನ್ನ ಉದ್ಯಾನ ನಗರಿ ಅಂತ ಕರೀತಾರೆ. ಬಹಳಷ್ಟು ತಂತ್ರಜ್ಞಾನದಲ್ಲಿ ಮುಂದುವರಿದಿರೋ ಕಾರಣಕ್ಕೆ ಸಾಫ್ಟ್ವೇರ್ ತಂತ್ರಜ್ಞಾನ ಬಹಳಷ್ಟು ನಮ್ಮ ಭಾರತದಲ್ಲಿ ನೋಡೋದಾದ್ರೆ ಬೆಂಗಳೂರಲ್ಲೇ ಇರೋದು. ಸೊ ಹಂಗಾಗಿ ಅದನ್ನ ಸಿಲಿಕಾನ್ ಸಿಟಿ ಅಂತ ಕರೀತಾರೆ. ಸೊ ಈ ರೀತಿಯಲ್ಲಿ ಒಂದು ಹೆಗ್ಗಳಿಕೆಯನ್ನ, ಒಂದು ಅಭಿವೃದ್ಧಿಯನ್ನ ಪಡೆದಂತಹ ಬೆಂಗಳೂರು ಬಗ್ಗೆ ಕೆಲವೊಂದು ಮಾತುಗಳನ್ನ ಆಡಿದಂತಹ MR sir ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಹಿರಿಯ ಶಿಕ್ಷಕರಾದಂತಹ ಅನಿಲ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಯನ್ನ ಕೋರುತ್ತೇನೆ. ಅದೇ ರೀತಿಯಲ್ಲಿ ಮತ್ತೊಬ್ಬ ಹಿರಿಯ ಶಿಕ್ಷಕರಾದಂತಹ ಹಾಗೂ ಗಣಿತ ಶಿಕ್ಷಕರಾದಂತಹ ಮಂಜುನಾಥ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಕೋರುತ್ತೇನೆ. ಅದೇ ರೀತಿಯಲ್ಲಿ ನಾಗವೇಣಿ ಮೇಡಮ್ ರವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನ ಕೋರುತ್ತೇನೆ. ಅದೇ ರೀತಿಯಲ್ಲಿ ಲತಾ ಮೇಡಮ್ ರವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಕೋರುತ್ತೇನೆ. ಅದೇ ರೀತಿಯಲ್ಲಿ ಮತ್ತೊಬ್ಬ ಹಿರಿಯ ಶಿಕ್ಷಕರಾದಂತಹ, ವಿಜ್ಞಾನ ಶಿಕ್ಷಕರಾದಂತಹ ಟಿ ಶ್ರೀನಿವಾಸ್ ಸರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಕೋರುತ್ತೇನೆ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ಪ್ರಧಾನ ಕೇಂದ್ರ ಬಿಂದುಗಳಾದಂತಹ ನೀವು, ಸೊ ನಿಮಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನ ಕೋರುತ್ತೇನೆ. ಸೊ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.
ಈ ಒಂದು ಕಾರ್ಯಕ್ರಮದ ಕುರಿತು ಎಲ್ಲರಿಗೂ ವಂದನೆ ತಿಳಿಸುತ್ತಾ ನಮ್ಮ ಶಾಲೆ.
ಸಮಾಜ ವಿಜ್ಞಾನ ಶಿಕ್ಷಕರಾದ ಶ್ರೀಯುತ ರಘುನಾಥ್ ರೆಡ್ಡಿಯವರಿಗೆ ಅನಂತ ಅನಂತ ವಂದನೆಗಳು.